ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಿನ್ನೆ ನಡೆದಿದ್ದು ಮ್ಯಾಚು ಹರಿಯಾಣ ವರ್ಸಸ್ ಕರ್ನಾಟಕ, ಅದ್ದೂರಿಯಾಗಿ ಮ್ಯಾಚ್ ನಡೆದು ನಮ್ಮ ಕರ್ನಾಟಕ ಫೈನಲ್ಗೆ ತಲುಪಿದೆ. ಹಾಗೆ ಇವತ್ತು ನಡೀತಿರುವಂಥದ್ದು ವಿದರ್ಭ ಮತ್ತೆ ಮಹಾರಾಷ್ಟ್ರ, ಇವರಿಬ್ಬರಲ್ಲಿ ಯಾರು ವಿನ್ ಆಗ್ತಾರೋ ಅವರು ನಮ್ಮ ಕರ್ನಾಟಕದ ಮೇಲೆ ಆಡ್ತಾರೆ. ನೋಡೋಣ ಯಾರು ಕ್ವಾಲಿಫೈ ಆಗ್ತಾರೆ ಅಂತ. ಇನ್ನ ವಿದರ್ಭದವರು ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಇಬ್ರು ನೀಟಾಗಿ ಚೆನ್ನಾಗಿ ಆಡ್ತಾ ಇದ್ದಾರೆ. ವೆಯ್ಟ್ ಮಾಡೋಣ ಸ್ಕೋರ್ ಎಷ್ಟು ಎಷ್ಟಕ್ಕೆ ಟಾರ್ಗೆಟ್ ಕೊಡ್ತಾರೆ ಅಂತ. ಹಾಗೆ ನಮ್ಮ ಕರ್ನಾಟಕ ನಿನ್ನೆ ಆಡಿದಂತೂ ಬ್ಯಾಟಿಂಗ್ ಅದ್ದೂರಿ ಗುರು. ಅದರಲ್ಲೂ ಅಲ್ಲದೆ ಕ್ವಾಲಿಫೈಯರ್ ಅಲ್ಲಿ ಆಡಿದ್ದು ದೇವದತ್ ಪಡಿಕಲ್ ಹಂಡ್ರೆಡ್ ಹೊಡೆದು ಮ್ಯಾಚ್ ನ ತಂದ್ಕೊಟ್ಟಿದ್ದು. ಹಾಗೆ ಈ ಮ್ಯಾಚ್ ಅಲ್ಲೂ ಸಹ ದೇವದತ್ ಪಡಿಕಲ್ ಅವರ ಅಮೋಘ ಅರ್ಧ ಶತಕದಿಂದ ಎಂಬತ್ತಾರನ್ನು ಹೊಡೆದಿದ್ದು ಅದ್ದೂರಿನ. ಸ್ವಲ್ಪ ತಿದ್ದಿದ್ರೆ ಹಂಡ್ರೆಡ್ ಮಾಡ್ಬೋದಿತ್ತು, ಅನ್ಫಾರ್ಚುನೇಟ್ ಆಗಿ ಔಟ್ ಆದ್ರು. ಅದಾದ ನಂತರ ಇನ್ನೊಬ್ರು ಆಡ್ತಿದ್ದು ರವಿಚಂದ್ರನ್, ಇವರು ಸಹ ಒಂದು ಹ್ಯಾಂಡ್ ನಿಧಾನಕ್ಕೆ ಮೂವ್ ಮಾಡ್ತಾ ಇದ್ರು. ಆದ್ರೆ ಸ್ಕೋರ್ ಟಾರ್ಗೆಟ್ ಆಗಿದ್ದು ಇನ್ನೂರ ಮೂವತ್ತ ಏಳು. ಇನ್ನೂರ ಮೂವತ್ತೇಳನ ಅಷ್ಟೊಂದು ಡಿಫಿಕಲ್ಟ್ ಆಗಿ ಏನಂತೂ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಕರ್ನಾಟಕದ ಒಂದು ಸ್ವಲ್ಪ ಎರಡು ವಿಕೆಟ್ ಬೇಗನೆ ಬೀಳ್ತು. ಅದಾದ ನಂತರ ದೇವದತ್ ಪಡಿಕಲ್ ಮತ್ತೆ ರವಿಚಂದ್ರನ್ ಇವರಿಬ್ರು ನೂರರ ಪಾರ್ಟ್ನರ್ಶಿಪ್ ಇಂದ ಕರ್ನಾಟಕ ಈ ಮ್ಯಾಚ್ ನ ಗೆದ್ದು ಫೈನಲ್ಗೆ ತಲುಪಿದೆ. ಸತತ ಐದನೇ ಬಾರಿ ಕರ್ನಾಟಕ ಹೋಗಿರೋದು ಫೈನಲ್ಗೆ. ನೋಡೋಣ ಕಪ್ಪು ಯಾರು ವಿನ್ ಆಗ್ತಾರಂತ. ಅದ್ರಲ್ಲಂತೂ ಕ್ಯೂರಿಯಾಸಿಟಿ ನಮ್ಮ ಕರ್ನಾಟಕನೇ ವಿ ವಿಜಯ ಹಜಾರೆ ಟ್ರೋಫಿನೇ ಇತ್ಲಿ. ಅದರಲ್ಲೂ ಅಲ್ಲದೆ ಮಯಾಂಕ್ ಅಗರ್ವಾಲ್ ಕ್ಯಾಪ್ಟನ್ಶಿಪ್ ಅಲ್ಲಿ ಗೆದ್ರೆ ಇದು ಮೊದಲನೇ ಕ್ಯಾಪ್ಟನ್ಶಿಪ್ ಅಲ್ಲಿ ಗೆದ್ದಂಗಾಗುತ್ತೆ. ಅದಕ್ಕೆ ವೆಯ್ಟ್ ಮಾಡಿ ನೋಡೋಣ ಏನಾಗುತ್ತೆ ಅಂತ. ಹಾಗೆ ವಿಜಯ್ ಹಜಾರೆ ಫೈನಲ್ ಮ್ಯಾಚ್ ಹದಿನೆಂಟನೇ ತಾರೀಕು ನಡೆಯುತ್ತೆ. ನೋಡೋಣ ಯಾರು ಕ್ವಾಲಿಫೈ ಆಗ್ತಾರೆ ಅಂತ ಇನ್ನೊಂದು ಟೀಮು. ಹಾಗೆ ನಮ್ಮ ಕರ್ನಾಟಕ ಫೈನಲ್ಗೆ ಹೋಗಿದೆ, ಇವ್ರಿಗೆ ಶುಭ ಹಾರೈಸೋಣ, ಈ ಮ್ಯಾಚ್ ನ ಗೆದ್ದಿ ಅವರ ವಿಜಯ ಪತಾಕೆನ ಅಲ್ಲಿ ಹಾರಿಸ್ಲಿ ಅಂತ. ನಾನು ಹಾಗೆ ಜಸ್ಟ್ ಇನ್ ಇನ್ನೊಂದು ಅಪ್ಡೇಟ್ ನೀಡಿದ್ದೆ ಓಲ್ಡ್ ವಿಡಿಯೋದಲ್ಲಿ, ರೋಹಿತ್ ಶರ್ಮಾ ಅವರು ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದಾರಂತ. ಆದ್ರೆ ಇವಾಗ ಜಸ್ಟ್ ಇನ್ ಅಪ್ಡೇಟ್ ಬರ್ತಾ ಇರೋದು, ಇದು ನಿನ್ನೆನೆ ಬಂದಿರೋಂತ ಅಪ್ಡೇಟು. ರೋಹಿತ್ ಶರ್ಮಾ ಅವರು ಯಾವುದೇ ರೀತಿಲೂ ಪಾಕಿಸ್ತಾನಕ್ಕೆ ಟ್ರಾವೆಲ್ ಆಯ್ತಾ ಇಲ್ಲ. ಬಿ ಸಿ ಸಿ ಐ ಹೇಳ್ಬಿಟ್ಟಿದೆ ಅಫಿಷಿಯಲ್ ಆಗಿ, ನಾವು ಇನ್ನ ಟೀಮ್ ಸ್ಕ್ವಾಡ್ನ ಅನೌನ್ಸ್ ಮಾಡಿಲ್ಲ, ಅದಕ್ಕೋಸ್ಕರ ಯಾರು ಕ್ಯಾಪ್ಟನ್ ಆಗಿರೋಂಥವ್ರನ್ನ ಕಳ್ಸ್ಕೊಡಕ್ಕಾಗಲ್ಲ, ನಾವು ಟೀಮ್ ಸ್ಕ್ವಾಡ್ನ ಅನೌನ್ಸ್ ಮಾಡಿದ ನಂತರನೇ ನಮ್ಮ ಕ್ಯಾಪ್ಟನ್ನ ಕಳಿಸ್ಕೊಡಕ್ಕಾಗೋದು ಅಂತ ಹೇಳಿದ್ರೆ. ಅದಕ್ಕೋಸ್ಕರ ರೋಹಿತ್ ಶರ್ಮಾ ಅವರು not travel in Pakistan. ಅವರು ಇನ್ನ ರಣಜಿ ಟ್ರೋಫಿಗೆ ಪ್ರಾಕ್ಟೀಸ್ ನ ಮಾಡ್ತಾ ಇದ್ದಾರೆ ಮುಂಬೈಲಿ. ಅದರಲ್ಲೂ ಅಲ್ಲದೆ ಹತ್ತೊಂಬತ್ತನೇ ತಾರೀಕು ವಾಂಖಡೆ ಸ್ಟೇಡಿಯಂ ಹತ್ತೊಂಬತ್ತು ವರ್ಷಗಳಾಗಿದೆ, ಅದಕ್ಕೋಸ್ಕರ ಅಲ್ಲಿ ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ರೋಹಿತ್ ಶರ್ಮಾ ಹಾಗೆ ಜೈಸ್ವಾಲ್ ಇವರೆಲ್ಲ ಸೇರ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಆದ್ರೆ ರೋಹಿತ್ ಶರ್ಮಾ ಅಂತೂ ಪಾಕಿಸ್ತಾನಕ್ಕೆ ಟ್ರಾವೆಲ್ ಮಾಡ್ತಾ ಇಲ್ಲ. ಹಾಗೆ ಇನ್ನೊಂದು ವಿಷಯ ಬರ್ತಾ ಇರೋದು, ನಮ್ಮ ಬಿ ಸಿ ಸಿ ಐ ಕಡೆಯಿಂದ ನಮ್ಮ ಇಂಡಿಯಾಗೆ ನ್ಯೂ ಕೋಚ್ ಬರ್ತಾರಂತೆ. ಹೆಡ್ ಕೋಚ್ಗಲ್ಲ, ಬ್ಯಾಟಿಂಗ್ ಕೋಚ್ಗೆ. ಬ್ಯಾಟಿಂಗ್ ಕೋಚ್ಗೆ ಈ ರಿವ್ಯೂ ಮೀಟಿಂಗ್ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿತ್ತಂತೆ. ಅದಕ್ಕೋಸ್ಕರ ನಮ್ಮ ಇಂಡಿಯಾ ಇವಾಗ ಸಿಕ್ಸ್ ಮಂತ್ ಇಂದ ಏನ್ ಫೇಲ್ಯೂರ್ನ ಕಂಡಿದ್ಯೋ ಟೆಸ್ಟ್ ಮತ್ತೆ ಓಡಿಲಿ, ಅದನ್ನ ತಲೆಯಲ್ಲಿ ಇಟ್ಕೊಂಡು ನಮ್ಮ ಇಂಡಿಯಾಗೆ ಬ್ಯಾಟಿಂಗ್ ಕೋಚ್ ಬೇಕು ಅಂತ ಅಫಿಷಿಯಲ್ ಆಗಿ ಇನ್ನೊಬ್ರನ್ನ ಅಪಾಯಿಂಟ್ ಮಾಡಕ್ಕೆ ರೆಡಿ ಮಾಡಿದ್ದಾರೆ. ಆದ್ರೆ ರೂಮರ್ಸ್ಗಳನ್ನ ಪ್ರಕಾರ ಏನು ಅಂದ್ರೆ, ಇವರೇ ಬ್ಯಾಟಿಂಗ್ ಕೋಚ್ಗಳು ಆಗ್ಬಿಡ್ತಾರೆ ಅಂತ ಬರ್ತಿದೆ. ಅದ್ರ ಅಲ್ಲದೆ ಏನ್ ನ್ಯೂಸ್ಗಳು ಬರ್ತಾ ಇರೋದು, batting coach M S Dhoni ಆಯ್ತಾರೆ ಅಂತ ಬರ್ತಾ ಇದೆ. ಹಾಗೆ ಯುವರಾಜ್ ಸಿಂಗು ಆಗ್ತಾರೆ ಬ್ಯಾಟಿಂಗ್ ಕೋಚ್ ಆಗಿ India ಗೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಎಂ ಎಸ್ ಧೋನಿ ಆದ್ರೂ ಬೆಟರೆ, ಮೆಂಟರ್ ಆಗಿ ಮೆಂಟರ್ ಆಗು ಮಾಡ್ತಾರೆ. ಮತ್ತೆ ಅವರು ಅವರು ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಮೆಂಟರ್ ಆಗಿ ಬಂದಿದ್ರು. ಹಾಗೆ ಇವಾಗ ಬ್ಯಾಟಿಂಗ್ ಕೋಚ್ ಆಗಿ ಬಂದ್ರೆ ಯಾವುದೇ ರೀತಿ ಆಶ್ಚರ್ಯ ಪಡೋಂಥ ವಿಷಯ ಏನೂ ಅಲ್ಲ. ಒಂದು ನಮ್ಮ India ಗೆ ಪ್ಲಸ್ ಪಾಯಿಂಟ್. ಹಾಗೆ ಯುವರಾಜ್ ಸಿಂಗ್ ಇವರು ಸಹ ಏನೋ ಇದೇನಿಲ್ಲ, ನಮ್ಮ India ಗೆ ಪ್ಲಸ್ ಪಾಯಿಂಟ್. ಹಾಗೆ ಇವರಿಂದನೂ ಸಹ ನಾವು ವರ್ಲ್ಡ್ ಕಪ್ ನ ಗೆದ್ದಿದ್ವಿ ಟೂ ತೌಸಂಡ್ ಲೆವೆನ್ ಅಲ್ಲಿ. ಅದಕ್ಕೋಸ್ಕರ ಇವರಿಂದನೂ ಅಷ್ಟೊಂದು ನಮ್ಗೆ ಬ್ಯಾಟಿಂಗ್ ಇಂದ ಒಂದು ಟಿಪ್ಸ್ಗಳು ಬರ್ಬೋದು. ಅದಕ್ಕೋಸ್ಕರ ಇವ್ರನ್ನು ಸಹ ಆಯ್ಕೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಹಾಗೆ ಇನ್ನೊಂದು ಬರ್ತಾ ಇರೋದು ಮೇನ್ ಗುರು, ನಮ್ಮ Indian opening batsman Virendra Singh Sehwag ಅವರು ಬ್ಯಾಟಿಂಗ್ ಕೋಚ್ ಆಗಿ ಬರ್ತಾರೆ ಅಂತ. ಇವ್ರು ಬಂದ್ಬಿಟ್ರಂತೂ ಇನ್ನಾ ದಿಲ್ ಖುಷ್ ಆಗೋಯ್ತಾರೆ ಫ್ಯಾನ್ಸ್ಗಳಂತೂ. ನೋಡೋಣ, ವೀರೇಂದ್ರ ಸಿಂಗ್ ಸೆಹ್ವಾಗ್ ಬಂದ್ರೆ ಬ್ಯಾಟಿಂಗ್ ಕೋಚ್ ಅಲ್ಲಿ ಯಾವ ತರ ಮೂಮೆಂಟಮ್ ಚೇಂಜ್ ಆಗುತ್ತೆ ಅಂತ ಅದಂತೂ ಗೊತ್ತಿಲ್ಲ. ಇವರಂತೂ ಓಪನಿಂಗ್ ಅಲ್ಲಿ ಬೆಂಕಿಯಾಗಿ ಓಪನಿಂಗ್ ಮಾಡ್ತಾರೆ. ಅದಕ್ಕೋಸ್ಕರ ಇವರಿಂದ ಯಾವ್ದಾದ್ರೂ ಒಂದು ರೀತಿಲಿ ನಮ್ಮ India ಗೆ ಟಿಪ್ಸ್ಗಳು ಬರುತ್ತಾ ಅಂದ್ರೆ ಬ್ಯಾಟಿಂಗ್ ಕೋಚ್ ಆದ ನಂತರ ಇವರಿಂದ ಏನಾದ್ರೂ ಟಿಪ್ಸ್ ಬರುತ್ತಾ ಅಂತ ವೇಟ್ ಮಾಡಿ ನೋಡೋಣ. ಆದ್ರೆ ಅಕಾರ್ಡಿಂಗ್ ಟು ರಿಪೋರ್ಟ್ ನ ಪ್ರಕಾರ ನಮ್ಮ India ಗೆ ಬ್ಯಾಟಿಂಗ್ ಕೋಚ್ ಅವಶ್ಯಕತೆ ಇದೆ ಅಂತ ಬಿ ಸಿ ಸಿ ಐ ಹೇಳಿದೆ. ಅಪಾಯಿಂಟ್ ಮಾಡ್ತಾರೆ ಅಂತಾನು ಹೇಳಿದ್ದಾರೆ. ಆದ್ರೆ ಯಾರು ಅಪಾಯಿಂಟ್ ಆಗ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಇವಾಗ ಬರ್ತಿರೋಂಥ ರೂಮರ್ಸ್ ನ ಪ್ರಕಾರ ಈ ಮೂರು ಜನ ಆಗ್ತಾರೆ ಅಂತ ಬರ್ತಿದೆ. ಆದ್ರೆ ನೋಡ್ಬೇಕು, ಎಂ ಎಸ್ ಧೋನಿ ಆಗ್ತಾರ, ಯುವರಾಜ್ ಸಿಂಗ್ ಆಗ್ತಾರ, ಇಲ್ಲ ವೀರೇಂದ್ರ ಸಿಂಗ್ ಸೆಹ್ವಾಗ್ ಆಗ್ತಾರೆ. ಇವ್ರು ಮೂರ್ ಜನದಲ್ಲಿ ಯಾರು India ಗೆ ಬ್ಯಾಟಿಂಗ್ ಕೋಚ್ ಆಗ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ವೇಟ್ ಮಾಡಿ ನೋಡೋಣ. ನಮ್ಮ ಇಂಡಿಯಾ ತುಂಬಾ ಫೇಲ್ಯೂರ್ನ ಕಂಡ್ಬಿಟ್ಟಿದೆ. ಬಿ ಜಿ ಟಿಲಂತೂ ಹೀನಾಮಯವಾಗಿ ಸೋತಿರೋದು, ಬರೀ ಬ್ಯಾಟಿಂಗ್ ಫೇಲ್ಯೂರೇ ನಾವು ಕಂಡಿರೋದು. ಬಾಲಿಂಗ್ ಅಲ್ಲಿ ಅಷ್ಟೊಂದು ಇದಾಗಿ ಬಂದಿಲ್ಲ. ಬಾಲಿಂಗ್ ಅಲ್ಲಿ ನಮ್ಗೆ ಓಲ್ಡ್ ಬಾಲ್ ಆದ್ಮೇಲೆ ನಮ್ಗೆ ಜಾಸ್ತಿ ಬಾಲಿಂಗ್ ಎಫೆಕ್ಟ್ ಮಾಡೋಕ್ಕಾಗಿಲ್ಲ. ಆದ್ರೆ ಬ್ಯಾಟಿಂಗ್ ಅಲ್ಲಿ ಫೇಲ್ಯೂರ್ ಫೇಲ್ಯೂರ್ ಫೇಲ್ಯೂರೇ ಕಂಡಿರೋದು. ಅದರಲ್ಲದೆ ಶ್ರೀಲಂಕಾ ಟೂರಲ್ಲೂ ಸಹ ನಾವು ಫೇಲ್ಯೂರ್ನ ಕಂಡಿದ್ವಿ ಓಡಿಐಲಿ. ಹಾಗೆ ಇಲ್ಲೂ ಸಹ ಬಿ ಜಿ ಟಿಲಿ ಬ್ಯಾಟಿಂಗ್ ಫೇಲ್ಯೂರ್ನ ಕಂಡಿದ್ವಿ. ಇದೇ ಏನಾದ್ರೂ ನಾವು ಚಾಂಪಿಯನ್ ಟ್ರೋಫಿಗೆ ಕಂಟಿನ್ಯೂ ಆಯಿತು ಅಂದ್ರೆ ಪಕ್ಕ ನಾವಂತೂ ಗೆಲ್ಲಲ್ಲ. ಹಾಗೆ ಇನ್ನೊಂದು ನ್ಯೂಸ್ ಬರ್ತಾ ಇರೋದು, ಗೌತಮ್ ಗಂಭೀರ್ ಅಣ್ಣ ಹೆಡ್ ಕೋಚ್ ಸ್ಥಾನಕ್ಕೆ ಒಂದ್ ಸ್ವಲ್ಪ ಕುತ್ತು ಬಂದ್ಬಿಟ್ಟಿದೆ. ಏನಾದ್ರೂ ಈ I C C champion ಟ್ರೋಫಿಲಿ ಏನಾದ್ರೂ ಗೌತಮ್ ಗಂಭೀರ್ ಅವರು ಫೇಲ್ ಆಯ್ತು ಅಂದ್ರೆ ಹೆಡ್ ಕೋಚ್ ಸ್ಥಾನದಿಂದ ಇಳಿಯುವಂತ ಸಾಧ್ಯತೆಗಳಂತೂ ಎದ್ದು ಎದ್ದು ಕಾಣಿಸ್ತಾ ಇದೆ. ಫೇಲ್ಯೂರ್ ಆಯ್ತು ಅಂದ್ರೆ ಪಕ್ಕ ಇಂಡಿಯನ್ ಹೆಡ್ ಕೋಚ್ ಚೇಂಜ್ ಆಗೋದ್ರಲ್ಲಂತೂ ಮಾತೇ ಇಲ್ಲ. ಅದರಲ್ಲೂ ಅಲ್ಲದೆ ನಮ್ಮ ಬಿ ಸಿ ಸಿ ಐಗೆ ಇಂಡಿಯನ್ ಟೀಮು ಸ್ಟ್ರಾಂಗ್ ಆಗಿರ್ಬೇಕು, ನಮ್ಮ ಇಂಡಿಯಾ ಸ್ಟ್ರಾಂಗೆಸ್ಟ್ ಟೀಮ್ ಆಗಿರ್ಬೇಕು ಅನ್ನೋದೇ ನಮ್ಮ ಬಿ ಸಿ ಸಿ ಐನ ಚಿಂತನೆ. ಅದಕ್ಕೋಸ್ಕರ ಅವರು ಎಲ್ಲಾ ಟೈಮಲ್ಲೂ ಸಹ ಏನಾದ್ರೂ ಒಬ್ರು ಏನಾದ್ರೂ ಕೋಚಿಂಗ್ ಇಂದ ಒಂದ್ ಸ್ವಲ್ಪ ಇಂಡಿಯಾ ಫೇಲ್ಯೂರ್ ಆಯ್ತಿದೆ ಅಂತ ಬಂದಾಗ ಕೋಚ್ ನ ಚೇಂಜ್ ಮಾಡುವಂತ ಸಾಧ್ಯತೆಗಳು ಎಲ್ಲ ಇದೆ. ಹಾಗೆ ರಾಹುಲ್ ದ್ರಾವಿಡ್ ಅವರ ಕೋಚಿಂಗ್ ಅಲ್ಲಿ ನೋಡಿದಂತ ಇಂಡಿಯಾ ಮತ್ತೆ ಇವಾಗ ನೋಡ್ತಾರಂತ ಗೌತಮ್ ಗಂಭೀರ್ ಅಣ್ಣನ್ ಕೋಚ್ ಅಲ್ಲಿ ನೋಡ್ತಾರಂತ ನಮ್ಮ India ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ. ಅಷ್ಟೊಂದು ಅಜಗಜಾಂತರದಿಂದ ಕಾಣಿಸ್ತಿದೆ. ಏನ್ ಗುರು, ರಾಹುಲ್ ದ್ರಾವಿಡ್ ಅವ್ರು ಇದ್ದಾಗ ನಮ್ಮ ಇಂಡಿಯನ್ ಟೀಮ್ ಹೆಂಗಿತ್ತು ಅಂದ್ರೆ ಬೆಂಕಿ ಬೆಂಕಿಯಾಗಿತ್ತು. ಇವಾಗ ನೋಡಿ, ಇವಾಗ ಗೌತಮ್ ಗಂಭೀರ್ ಅಣ್ಣ ಬಂದಿಟ್ನೆ ನಮ್ India ಒಂಥರ ಎಲ್ಲೋ ಇದ್ದಿದ್ದು ಎಲ್ಲಿಗೋ ಬಂದ್ಬಿಟ್ಟೈತೆ. ಆದ್ರೆ ಏನ್ ಮಾಡವ, ಎಲ್ಲರಿಗೂ ಒಂದ್ ಟೈಮ್ ಅಂತ ಬರ್ಬೇಕು. ಇವಾಗ ಗೌತಮ್ ಗಂಭೀರ್ ಅಣ್ಣಂಗೆ ಟೈಮ್ ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೋಸ್ಕರ ಅವರು ಫೇಲ್ಯೂರ್ನ ಕಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಕ್ಸಸ್ನ ಕಂಡ್ರು ಕಾಣ್ಬೋದು. ಎಲ್ಲರೂ ವೆಯ್ಟ್ ಮಾಡಿ ನೋಡ್ಬೇಕು. ಸುಮ್ನೆ ಸುಮ್ನೆ ಕೋಚ್ ಮೇಲೆ ಹೀಯಾಳಿಸೋದು ತುಂಬಾ ಅಪರಾಧ. ಏನಾದ್ರೂ ಗೌತಮ್ ಗಂಭೀರ್ ಅಣ್ಣಂಗೂ ಒಂದ್ ಸ್ವಲ್ಪ ಟೈಮ್ ಚೆನ್ನಾಗಿಲ್ಲ ಅನ್ಸುತ್ತೆ ಇವಾಗ. ಏನಾದ್ರೂ ನೆಕ್ಸ್ಟ್ ನಡೆಯುವಂತ ಮ್ಯಾಚ್ಗಳಲ್ಲಿ ಏನಾದ್ರೂ ಟೈಮ್ ಚೇಂಜ್ ಆಗಿ, ಅಂದ್ರೆ ಲಕ್ ಲಕ್ ಚೇಂಜ್ ಆಗಿ ಏನಾದ್ರೂ ನಮ್ಮ India ನೀಟಾಗಿ ಪರ್ಫಾರ್ಮೆನ್ಸ್ ನೀಡ್ತಾ ಹೋಯ್ತು ಅಂದ್ರೆ, ಹೇಗೆ ರಾಹುಲ್ ದ್ರಾವಿಡ್ ಅವ್ರಿಗೆ ಏನು ನಾವು ಅಷ್ಟೊಂದು ಎತ್ತಿ ಮೆರೆಸ್ತೋ ಅದೇ ರೀತಿ ಗೌತಮ್ ಗಂಭೀರ್ ಅಣ್ಣಂಗೂ ಹಂಗೆ ರೆಸ್ಪೆಕ್ಟ್ ನ ಕೊಡ್ತೀವಿ. ಆದ್ರೆ ಇವಾಗ ಅಷ್ಟೊಂದು ರೆಸ್ಪೆಕ್ಟ್ ಕೊಡಕ್ಕಾಯ್ತಲ್ಲ. ಏನಕ್ಕಂದ್ರೆ ಬಿ ಜಿ ಟಿ ಸೋತ್ಬಿಟ್ಟಿದೀವಿ, ಹಾಗೆ ಹೋಮ್ ಅಲ್ಲಿ ನಡೆದಿದಂತ ನ್ಯೂಜಿಲೆಂಡ್ ಮೇಲೆ ಸೋತ್ಬಿಟ್ಟಿದೀವಿ, ಹಾಗೆ ಓಡಿಐನು ಸೋತ್ಬಿಟ್ಟಿದೀವಿ ಶ್ರೀಲಂಕಾದ ಮೇಲೆ. ಒಂದ್ ಸ್ವಲ್ಪ ಗೌತಮ್ ಗಂಭೀರ್ ಅಣ್ಣನ ಮೇಲೆ ಒಂದ್ ಸ್ವಲ್ಪ ನೆಗೆಟಿವ್ ಒಂದ್ ಸ್ವಲ್ಪ ಎಲ್ಲರ ತಲೆಯಲ್ಲೂ ಬರ್ತಾ ಇದೆ. ಹಾಗೆ ನಮ್ಗೆ ಏನಂದ್ರೆ ಇವಾಗ ರಾಹುಲ್ ದ್ರಾವಿಡ್ ಅವರ ಕಂಟಿನ್ಯೂ ಮಾಡಿದ್ರೆ ಆಗೋಯ್ತಲ್ಲ ಅಂತ ಅನಿಸ್ಬಿಡ್ತದೆ. ಆದ್ರೆ ರಾಹುಲ್ ದ್ರಾವಿಡ್ ಅವರು ಕಂಟಿನ್ಯೂ ಮಾಡಲ್ಲ ಅಂತ ಹೇಳಿದಕ್ಕೇನೆ ಬೇರೆಯವ್ರನ್ನ ತಂದಿದ್ದು. ಇಲ್ಲಾಂದ್ರೆ ರಾಹುಲ್ ದ್ರಾವಿಡ್ ಅವರ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ ಪಕ್ಕ ಇವಾಗ್ಲೂ ಸಹ ಇಂಡಿಯನ್ ಹೆಡ್ ಕೋಚ್ ಆಗಿ ಅವರೇ ಇದ್ರು. ಏನಕ್ಕಂದ್ರೆ ಅವ್ರು ಇವಾಗ ಒಂದು ಅವರು two thousand twenty three World Cup ಆಗಿಟ್ನೇನೆ ಅವರ ಹುದ್ದೆಗೆ ಅವತ್ತೇ ಮುಗ್ದಿತ್ತು. ಆದ್ರೆ ರೋಹಿತ್ ಶರ್ಮಾ ಅವರು ಕಾಲ್ ಮಾಡಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಂತ ಎಕ್ಸ್ಟೆಂಡ್ ಮಾಡಿದ್ರು ಅವರ ಕೋಚಿಂಗ್ನ. ಅದಾದ ನಂತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಗೆದ್ದಿರೋದು. ಅದ್ರಿ ಅದಕ್ಕೋಸ್ಕರ ಇನ್ನು ಆ ಮೂಮೆಂಟಮ್ನೇ ಇಟ್ಕೊಂಡು ಎಲ್ಲರೂ ಸಹ ರಿಟೈರ್ಮೆಂಟ್ ನ ತಗೊಂಡಿದ್ದಾರೆ. ಹಾಗೆ ರಾಹುಲ್ ದ್ರಾವಿಡ್ ಅವರು ಅದೇ ಮೂಮೆಂಟಮ್ ಇಂದ ಆಚೆ ಹೊರಗಡೆ ಇದ್ದಾರೆ ಹೊರತು ಇನ್ಯಾವುದೇ ರೀತಿ ಅಲ್ಲ. ವೇಟ್ ಮಾಡಿ ನೋಡೋಣ ಏನಾಗುತ್ತಾ ಅಂತ. ಆದ್ರಂತೂ ಕ್ರಿಕೆಟ್ ಅಲ್ಲಂತೂ ತರಾವರಿ ನ್ಯೂಸ್ಗಳಂತೂ ಬರ್ತಾ ಇದೆ. ಹಾಗೆ ನಮ್ಮ ಡಬ್ಲ್ಯೂ ಪಿ ಎಲ್ ಬಗ್ಗೆನೂ ಬಂದಿದೆ. ನೋಡೋಣ ಮುಂದಿನ ವಿಡಿಯೋದಲ್ಲಿ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ವಂದನೆಗಳು.